Hello everyone, good morning. ಹೇಗಿದ್ದೀರಾ ಎಲ್ಲರೂ? I hope you everyone is doing good. ನಾನಿವತ್ತು ನಾನು ಯಾವ ಥರ Idly ಮಾಡ್ತೀನಿ ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. Idly ಯಾರಿಗೆಲ್ಲ ಗೊತ್ತಿಲ್ಲ, Idly ದೋಸೆ ಅನ್ನೋದು ಕಾಮನ್ ಆಗಿಬಿಟ್ಟಿದೆ, ಎಲ್ಲರಿಗೂ ಗೊತ್ತಿದೆ. ಬಟ್ ಅದನ್ನು ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ. ಏನೆಲ್ಲ ಐಟಮ್ಸ್ ಎಷ್ಟೆಲ್ಲ ಬೇಕು ಅನ್ನೋದನ್ನ ಮೆನ್ಷನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ತ್ರೀ ಗ್ಲಾಸ್ ಆಫ್ ರೈಸ್ಗೆ ಒನ್ ಗ್ಲಾಸ್ ಆಫ್ ಉರುದ್ ದಾಲ್ ತೊಗೋಬೇಕು. One tea one teaspoon of fenugreek seed ಅಂದರೆ ಮೆಂತ್ಯ ಸೀಡ್ ತೊಗೋಬೇಕು. ಮತ್ತು ರೈಸು ಉಳ್ದಿರುತ್ತಲ್ಲ, ರೈಸು ತುಂಬ ಸಾಫ್ಟಾಗಿದ್ದರೆ ಒಳ್ಳೆಯದು. ರೈಸು ಒಂದು ಕಪ್ ರೈಸ್ ತೊಗೊಳ್ಳಿ. ಅದನ್ನು ಕೂಡ ನೀವು ನೆನೆ ಹಾಕ್ತೀರಲ್ವ ರೈಸು ಉದ್ದಿನಬೇಳೆ ಜೊತೆಗೇ ನಿಮ್ಮ ಅನ್ನ ಕೂಡ ಅದ್ರ ಜೊತೆಗೇ ನೆನೆಸ್ಬೇಕು. ಸೊ ಅವಾಗ ಇನ್ನೂ ಸಾಫ್ಟಾಗಿರತ್ತೆ, ಚೆನ್ನಾಗಿರತ್ತೆ. ಅದನ್ನು ಚೆಂದಾಗಿ ಗ್ರೈಂಡ್ ಮಾಡಿ, ತುಂಬ ನೈಸು ಆಗಬಾರ್ದು, ತುಂಬ ತರಿ ತರಿನೇ ಆಗಬಾರ್ದು, ಮೀಡಿಯಮ್ ಆಗಿರಬೇಕು ಗ್ರೈಂಡ್ ಮಾಡೋದು. ಸೊ ಮಾಡಿದ್ಮೇಲೆ ಫರ್ಮೆಂಟೇಷನ್ಗೆ ಇಡಬೇಕು. No Soda, ನಾನು ಸೋಡಾನೇ ಬಳಸಲ್ಲ ಇಲ್ಲಿ, ಪ್ರಾಮಿಸ್. ನೀವು ನಂಬ್ತೀರಾ ಬಿಡ್ತೀರಾ, ನಾನಂತೂ ಸೋಡಾ ಹಾ ಯೂಸ್ ಮಾಡೋದಿಲ್ಲ. ನನಗೆ ಸೋಡಾ ಆಗೋದಿಲ್ಲ. ನಮ್ಮ ಮನೇಲಿ ನಾನು ಸೋಡಾ ಯೂಸೇ ಮಾಡಲ್ಲ, ದೋಸೆಗಾಗಿ ಇಡ್ಲಿಗಾಗಲಿ. ಬಿಲೀವ್ ಮಾಡಿ ನೀವು ಇದನ್ನು ಟ್ರೈ ಮಾಡಿ. ಇದೇ ಥರ ಏನು ಮಾಡಬೇಕು ಅಂದರೆ, ಗ್ರೈಂಡ್ ಮಾಡಿದ್ಮೇಲೆ ನೀವು ತುಂಬಾ ಚೆನ್ನಾಗಿ ಕೈಯಲ್ಲೇ ಬೀಟ್ ಮಾಡಬೇಕು. ನೀವು ಬೀಟ್ ಮಾಡಿದ್ರೆ ಅದು ತುಂಬ ಬೀಟ್ ಮಾಡಬೇಕು, ಸ್ಪೂನಲ್ಲಿ ಸೌಟಲ್ಲೆಲ್ಲ ಆಗಲ್ಲ. ಕೈಯಲ್ಲಿ ಬೀಟ್ ಮಾಡಿದ್ರೇ ಅಷ್ಟು ಚೆನ್ನಾಗಿ ಅದು ಉಬ್ಬಿ ಬರುತ್ತೆ. ನೊರೆ ನೊರೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. Idly ನೋಡಿ ಎಷ್ಟು ಸಾಫ್ಟಾಗಿದೆ. ಇಷ್ಟು ಸಾಫ್ಟಾಗಿ ಹತ್ತಿ ಥರ ಬರಬೇಕು ಅಂದರೆ ನೀವು ನಾನು ಹೇಳಿದ ಮೆಥಡನ್ನ ನೀವು ಫಾಲೋ ಮಾಡಿದ್ರೆ ಡೆಫಿನೆಟಾಗಿ ಹತ್ತಿ ಥರ Idly ಸಾಫ್ಟಾಗಿ ಬರುತ್ತೆ. ಯಾರಿಗೆ ತಾನೇ Idly ಇಷ್ಟ ಇಷ್ಟ ಇಲ್ಲ ಸಾಫ್ಟಾಗಿದ್ದರೆ? ಸೊ ಇದನ್ನ ರೆಸಿಪಿನ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.